ಕಲೆಯೊಂದು ಕಡಲಾಗಿ, ನುಡಿಯೊಂದು ಹೊನಲಾಗಿ, ಬಾನಂಗಳ ಸಾಗಿ.
ಜ್ಞಾನಗಂಗೋತ್ರಿ ಎಂಬ ಆಂಗ್ಲ ಮಾಧ್ಯಮ ಶಾಲೆಯ ಕುವರಿಯಾದ ನಾನು ಐಶ್ವರ್ಯ ಇಂದು ಅಂತರ್ಜಾಲವೆಂಬ ಮಾಯಾಜಾಲ ಎಂಬ ವಿಷಯದ ಕುರಿತು ಮಾತನಾಡುತ್ತಿದ್ದೇನೆ. ಆತ್ಮೀಯ ಸ್ನೇಹಿತರೆ, ಮಕ್ಕಳಿಂದ ಮುದುಕನವರೆಗೆ, ಹಳ್ಳಿಯಿಂದ ದಿಲ್ಲಿಯವರೆಗೆ, ಜವಾನನಿಂದ ರಾಜನವರೆಗೆ ಇವತ್ತು ಅತ್ಯಂತ ಅವಶ್ಯಕವಾಗಿರುವ ಸಾಧನವೇ ಅಂತರ್ಜಾಲ. ಅಧ್ಯಯನದಿಂದ ಔಷಧಗಳವರೆಗೆ, ದಿನಸಿಯಿಂದ ಬ್ಯಾಂಕಿಂಗ್ಗೆ, ಇಡೀ ಪ್ರಪಂಚವನ್ನು ನಮ್ಮ ಬೆರಳ ತುದಿಯಲ್ಲಿ ಹೊಂದುವ ಸವಲತ್ತು ನಮಗೆ ಸಿಕ್ಕಿದ್ದೇ ಅಂತರ್ಜಾಲದಿಂದ. ಅಂತರ್ಜಾಲ ಎನ್ನುವುದು ಕೇವಲ ಜಾಲತಾಣವಲ್ಲ, ಅದು ಆಧುನಿಕ ಜೀವನದ ಜೀವತಾಣವಾಗಿದೆ. ಅದೊಂದು ಕಾಲ ಇತ್ತು, ಬೆಳಗಿನ ಜಾವ ಕೋಳಿ ಕೂಗಿನ ಧ್ವನಿ ಕೇಳುತ್ತಾ ಏಳುತ್ತಿದ್ದರು. ಆದರೆ ಇಂದು ಕಾಲ ಬದಲಾಗಿದೆ. internet ಟಿನ ರಿಂಗಣ ಕೇಳುತ್ತಲೇ ಏಳುವ ನಾವು ಅದರೊಂದಿಗೆ ಕಾಲ ಕಳೆಯುತ್ತೇವೆ, ಅದರೊಂದಿಗೆ ಮಲಗುತ್ತೇವೆ. ಮೊದಲೊಂದು ಕಾಲ ಇತ್ತು, ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಮಾಹಿತಿಯನ್ನು ರವಾನೆ ಮಾಡಬೇಕಾದರೆ ಪಾರಿವಾಳಗಳನ್ನು ಬಳಸುತ್ತಿದ್ದರು. ತದನಂತರ ತಂತಿ ವ್ಯವಸ್ಥೆ, ಅಂಚೆ ವ್ಯವಸ್ಥೆಗಳು ಬಂದವು. ಇದಕ್ಕೆ ಸಮಯ ಹೆಚ್ಚು ತಗುಲುತ್ತಿತ್ತು. ಆದರೆ ಇಂದು ಚಿಟಿಕೆ ಹೊಡೆಯುವಷ್ಟರಲ್ಲಿ, ಕಣ್ಣು ಮಿಟುಕುವಷ್ಟರಲ್ಲಿ ಜಗತ್ತಿನ ನಾನಾ ದೇಶಗಳಿಗೆ ವಿಷಯವನ್ನು ರವಾನಿಸಲು ಸಾಧ್ಯವಾಗಿದ್ದೇ ಅಂತರ್ಜಾಲದಿಂದ. ಅಂತರ್ಜಾಲದ ಆಗಮನದೊಂದಿಗೆ ನಾವು ಈಗ ಕೆಲವೇ ನಿಮಿಷಗಳಲ್ಲಿ ಯಾರನ್ನಾದರೂ ಸಂಪರ್ಕಿಸಬಹುದು. ದೊಡ್ಡ ಮೆಟ್ರೋಪಾಲಿಟನ್ ನಗರಗಳಿಂದ ಪ್ರಾರಂಭವಾದದ್ದು ದೂರದ ಹಳ್ಳಿಗಳಲ್ಲಿಯೂ ಇಂದು ವ್ಯಾಪಿಸಿದೆ. 1986ರಲ್ಲಿ ಭಾರತಕ್ಕೆ ಅಂತರ್ಜಾಲ ಕಾಲಿಟ್ಟಾಗ ಇದರ ಬಗ್ಗೆ ಯಾರಿಗೂ ಕಲ್ಪನೆಯೂ ಕೂಡ ಇರಲಿಲ್ಲ, ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತದೆ ಎಂದು. ಆದರೆ ಇಂದು ಮಾನವನಿಗೆ ನೀರು, ಗಾಳಿ, ಆಹಾರ ಎಷ್ಟು ಮುಖ್ಯವೋ ಅಷ್ಟೇ ಮುಖ್ಯ internet ಆಗಿದೆ ಎಂದರೆ ತಪ್ಪಾಗಲಾರದು. 21ನೇ ಶತಮಾನದ ಆರಂಭವು ಹಲವಾರು ಬದಲಾವಣೆಗಳನ್ನು ತಂದಿದೆ. ಅಂತರ್ಜಾಲವು ವರ್ಚುವಲ್ ನೆಟ್ವರ್ಕ್ ಆಗಿದ್ದು ಅದು ವರ್ಲ್ಡ್ ವೈಡ್ ವೆಬ್ ಮೂಲಕ ಜಾಗತಿಕ ಮಟ್ಟದಲ್ಲಿ ಸಂಪರ್ಕವನ್ನು ಕಲ್ಪಿಸುವ ಮತ್ತು ವಿವಿಧ ವಿಷಯಗಳ ಮಾಹಿತಿ ನೀಡುವ ಕ್ರಾಂತಿಯ ಬೆಳವಣಿಗೆಯ ಯುಗ ಈಗ ನಿಜವಾಗಿದೆ. ಅಂತರ್ಜಾಲ ಜಾಗತಿಕ ಮಟ್ಟದಲ್ಲಿ ಜಗತ್ತನ್ನು ಚಿಕ್ಕದಾಗಿಸಿದೆ. ವಿಶ್ವದಲ್ಲಿ 400 ಕೋಟಿಗಿಂತ ಅಧಿಕ ಜನ internet ಬಳಕೆ ಮಾಡುತ್ತಾರೆ. ಅತಿ ಹೆಚ್ಚು internet ಬಳಕೆ ಮಾಡುವವರ ಪಟ್ಟಿಯಲ್ಲಿ ಭಾರತ ಜಗತ್ತಿನಲ್ಲಿ ಎರಡನೇ ಸ್ಥಾನದಲ್ಲಿದೆ. Internet and Mobile Association of India 2023ರ ವರದಿಯ ಪ್ರಕಾರ 50 ಕೋಟಿಗಿಂತ ಅಧಿಕ ಜನ ಭಾರತದಲ್ಲಿ ಅಂತರ್ಜಾಲವನ್ನು ಒಂದಲ್ಲ ಒಂದು ರೀತಿಯಲ್ಲಿ ಬಳಕೆ ಮಾಡುತ್ತಲೇ ಬಂದಿದ್ದಾರೆ. ಹಾಗಾದರೆ ಇವತ್ತಿನ ನನ್ನ ಭಾಷಣದಲ್ಲಿ internet ಎಂದರೇನು, ಡೇಟಾ ಹೇಗೆ ಕೆಲಸ ಮಾಡುತ್ತೆ, ಇದರಿಂದಾಗುವ ಪ್ರಯೋಜನಗಳೇನು, ಇದರಿಂದಾಗುವ ದುಷ್ಪರಿಣಾಮಗಳೇನು, ಅಂತರ್ಜಾಲ ನಮಗೆ ಬೇಕೋ ಬೇಡವೋ, ಅಂತರ್ಜಾಲದ ಮಾಲೀಕರು ಯಾರು, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳ ಸುತ್ತ ಮಾತನಾಡುತ್ತಾ ಎಳೆ ಎಳೆಯಾಗಿ ಬಿಡಿಸಿ ಹೇಳುತ್ತೇನೆ. internet ಎಂದರೇನು? ಇಂಟರ್ ಕನೆಕ್ಟೆಡ್ ನೆಟ್ವರ್ಕ್ ಎಂದರ್ಥ. ಮೊಬೈಲ್ಗಳು, ಪ್ರಿಂಟರ್ಗಳು, ರೌಟರ್ಗಳು, ಟ್ಯಾಬ್ಗಳು, ಕಂಪ್ಯೂಟರ್ಗಳು ಈ ರೀತಿ ಅಸಂಖ್ಯ ಡಿವೈಸ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರುತ್ತವೆ. ಹಾಗಾದರೆ ಇವು ಹೇಗೆ ಕನೆಕ್ಟ್ ಆಗಿರಬೇಕು ಎಂಬ ಪ್ರಶ್ನೆ ಮೂಡುತ್ತೆ. ಏಕೆಂದರೆ ಏನಾದರೂ ಮಾಹಿತಿಯನ್ನು ಸ್ವೀಕರಿಸಲು ಅಥವಾ ಕಳುಹಿಸಲು ಇವು ಕನೆಕ್ಟ್ ಆಗಿರಲೇಬೇಕು. internet ಹೇಗೆ ಕೆಲಸ ಮಾಡುತ್ತೆ? internet ಕೆಲಸ ಮಾಡುವುದು ಮುಖ್ಯವಾಗಿ ಸರ್ವರ್ನ ಮೂಲಕ. ನಾವು ದಿನನಿತ್ಯ ಬಳಕೆ ಮಾಡುವ WhatsApp, Facebook, Instagram, Twitter, YouTube, Google, Microsoft ಸೇರಿದಂತೆ ಬಹುತೇಕ ಎಲ್ಲ ಆ್ಯಪ್ಗಳ ಡೇಟಾ ಸರ್ವರ್ನಲ್ಲಿ ಸ್ಟೋರ್ ಆಗಿರುತ್ತೆ. ಈ ಎಲ್ಲ ಆ್ಯಪ್ಗಳ ಸ್ಟೋರೇಜ್ ಇರುವುದು ಸಾವಿರಾರು ಕಿಲೋಮೀಟರ್ ದೂರದಲ್ಲಿರುವ ಅಮೆರಿಕಾದಲ್ಲಿ. ಹಾಗಾದರೆ ಅಲ್ಲಿಂದ ಇಲ್ಲಿಗೆ ಕ್ಷಣ ಮಾತ್ರದಲ್ಲಿ ಇವತ್ತು ಮಾಹಿತಿ ರವಾನೆಯಾಗುತ್ತಿದೆ ಎಂದರೆ ಇದಕ್ಕೆ ಮುಖ್ಯ ಕಾರಣ ಅಂತರ್ಜಾಲವೇ ಆಗಿದೆ. ಸಮುದ್ರದ ಆಳದಲ್ಲಿರುವ ಸಬ್ಮರೀನ್ ಕೇಬಲ್ನಲ್ಲಿನ ಆಪ್ಟಿಕಲ್ ಫೈಬರ್ ಕೇಬಲ್ ಮೂಲಕ ಲೈಟ್ ಸಿಗ್ನಲ್ಗಳನ್ನು ಬಳಕೆ ಮಾಡಿ ಕ್ಷಣ ಮಾತ್ರದಲ್ಲಿ ಮಾಹಿತಿಯನ್ನು ಇವತ್ತು ವಿಶ್ವದ ಮೂಲೆ ಮೂಲೆಗೆ ಹರಡುವ ಕೆಲಸ ನಡೆಯುತ್ತಿದೆ. ಹಾಗಾದರೆ ಅಂತರ್ಜಾಲದ ಮಾಲೀಕರು ಯಾರು ಎಂಬ ಪ್ರಶ್ನೆ ನಮ್ಮ ಮುಖದಲ್ಲಿ ಮೂಡುತ್ತೆ. ಇದಕ್ಕೆ ಉತ್ತರ ISP, internet service ಪ್ರೊವೈಡರ್ಗಳು ಎಂದು ಹೇಳಬಹುದು. ಇತ್ತೀಚಿನ ವರ್ಷಗಳಲ್ಲಿ ಕಂಡುಬರುವಂತೆ ಶೈಕ್ಷಣಿಕ ಕ್ಷೇತ್ರವು ಪ್ರಮುಖ ಬದಲಾವಣೆಗೆ ಸಾಕ್ಷಿಯಾಗಿದೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಕಲಿಕೆ ಹೊಸ ರೂಢಿಯಾಗಿದೆ. ಬ್ಯಾಂಕಿಗೆ ಹೋಗಿ ಗಂಟೆಗಟ್ಟಲೆ ಕ್ಯೂ ನಿಲ್ಲುವ ಕಾಲ ದೂರವಾಗಿದೆ. ಕ್ಷಣ ಮಾತ್ರದಲ್ಲಿ ಬೆರಳಂಚಿನಿಂದ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ಜನರ ಹತ್ತಿರಕ್ಕೆ ತಂದ ಕೀರ್ತಿ ಅಂತರ್ಜಾಲಕ್ಕೆ ಸಲ್ಲುತ್ತದೆ. ಗದ್ದೆಯಲ್ಲಿ ಕೆಲಸ ಮಾಡುವ ರೈತನಿಂದ ಹಿಡಿದು ನಾಸಾ ವಿಜ್ಞಾನಿಯವರೆಗೆ, ಚಂದ್ರನ ಅಂಗಳದವರೆಗೆ ಇವತ್ತು ಸಂಶೋಧನೆ ಹಾಗೂ ತಂತ್ರಜ್ಞಾನದಲ್ಲಿ ಅತ್ಯಂತ ಅವಶ್ಯಕವಾಗಿರುವುದು ಅಂತರ್ಜಾಲವೇ. ಬಂಧುಗಳೇ, ಇವತ್ತು ವಧುವರರನ್ನು ಹುಡುಕಾಡಲು, ಶಾಪಿಂಗ್ ಮಾಡಲು, ಕರೆಂಟ್ ಬಿಲ್ ಕಟ್ಟಲು, ಮೊಬೈಲ್ ಕರೆನ್ಸಿ ಹಾಕಿಸಲು, ಗೇಮ್ ಆಡಲು, ವಿಡಿಯೋಗಳನ್ನು ನೋಡಲು ಅಷ್ಟೇ ಏಕೆ, ಎಷ್ಟೊತ್ತಿಗೆ ಮಲಗಬೇಕು, ಎಷ್ಟೊತ್ತಿಗೆ ಏಳಬೇಕು, ಒಂದು ಗಂಟೆಗೆ ಎಷ್ಟು ನಡೆಯಬೇಕು, ಎಷ್ಟು ಗಂಟೆ ನಿದ್ದೆ ಮಾಡಬೇಕು, ಬದುಕಿನ ಶೈಲಿ ಹೇಗಿರಬೇಕು, ಇವತ್ತಿನ ನಮ್ಮ ಕಾರ್ಯಚಟುವಟಿಕೆಗಳೇನು, ಹೀಗೆ ಹತ್ತು ಹಲವಾರು ಪ್ರಶ್ನೆಗಳ ಸುತ್ತ ಮಾರ್ಗದರ್ಶನವನ್ನು ನೀಡುವ ಅನಿವಾರ್ಯ ಸಾಧನ ಇವತ್ತು ಅಂತರ್ಜಾಲವೇ ಆಗಿದೆ ಎಂಬುದು ಕಠೋರ ಸತ್ಯವಾಗಿದೆ. ಹಾಗಾದರೆ ಇದರಿಂದ ಏನು ಹಾನಿಗಳೇ ಇಲ್ಲವೇ ಎಂದುಕೊಳ್ಳಬೇಡಿ. ಅಂತರ್ಜಾಲವು ನಮಗೆ ಹಲವಾರು ಅನಾನುಕೂಲಗಳನ್ನು ಸಹ ತಂದಿದೆ ಎಂಬ ಅಂಶವನ್ನು ನಾವೆಲ್ಲರೂ ತಿಳಿದಿರಲೇಬೇಕು. internet ನಲ್ಲಿರುವ ವೈಯಕ್ತಿಕ ಮಾಹಿತಿಯು ಯಾವ ಕ್ಷಣದಲ್ಲಾದರೂ ಕಳ್ಳರ ಕೈಗೆ ಬೀಳುವ ಸಾಧ್ಯತೆ ಇದೆ. ಸೈಬರ್ ಕ್ರೈಮ್ಗಳು ಈ ದಿನಗಳಲ್ಲಿ ಸಾಮಾನ್ಯ ಘಟನೆಗಳಾಗಿವೆ. ವೈಯಕ್ತಿಕ ದಾಖಲೆಗಳನ್ನು ಹ್ಯಾಕ್ ಮಾಡುವುದರಿಂದ ಹಿಡಿದು ಪ್ರಮುಖ ಬ್ಯಾಂಕಿಂಗ್ ವಂಚನೆಗಳಂತಹ ಜಾಲಗಳು ಇಂದು ಹೆಚ್ಚಾಗಿವೆ. ಆತ್ಮೀಯ ಬಂಧುಗಳೇ, ಈಗ ನಾನು ಹೇಳುವುದನ್ನು ನೀವು ಗಮನವಿಟ್ಟು ಕೇಳಲೇಬೇಕು. ಅಂತರ್ಜಾಲದಿಂದಾಗಿ ಮಾನವನ ಆರೋಗ್ಯ ಹಾಳಾಗುತ್ತಿದೆ. ಚಿಕ್ಕ ಮಕ್ಕಳಲ್ಲಿ ಬ್ರೈನ್ ಡಿಸ್ಆರ್ಡರ್ ಆಗಿ ಅಬ್ನಾರ್ಮಲ್ ಬಿಹೇವಿಯರ್ ಕಾಣಿಸಿಕೊಳ್ಳುತ್ತಿದೆ. ಓದಿನಲ್ಲಿ ಆಸಕ್ತಿ ಕಡಿಮೆಯಾಗುತ್ತಿದೆ. ಇನ್ನೊಂದು ಆಘಾತಕಾರಿ ವಿಷಯವೇನೆಂದರೆ ವಿದ್ಯಾರ್ಥಿಗಳು ಹೆಚ್ಚು ಸಮಯ ಅಂತರ್ಜಾಲವನ್ನು ಬಳಕೆ ಮಾಡುವುದರಿಂದ ತಮ್ಮ ಕುಟುಂಬವನ್ನೇ ಮರೆಯುತ್ತಿದ್ದಾರೆ. ಕಂಪ್ಯೂಟರ್ ಮುಂದೆ ಕುಳಿತು ಕಾಲಹರಣ ಮಾಡುತ್ತಿದ್ದಾರೆ. ಆಲ್ಕೋಹಾಲ್ ಮತ್ತು ಡ್ರಗ್ಸ್ನಂತೆ ಅಂತರ್ಜಾಲ ಎಂಬುದು ಒಂದು ಕೆಟ್ಟ ಚಾಳಿಯಾಗಿದೆ. ಯುವ ಜನಾಂಗದ ಮೇಲೆ ಡೇಟಿಂಗ್ ಆ್ಯಪ್ಗಳ ಪ್ರಭಾವ ಹೆಚ್ಚಾಗುತ್ತಿದೆ. ಈ internet ಎಂಬ ಮಾಯಾ ಜಗತ್ತಿಗೆ ಒಮ್ಮೆ ಧುಮುಕಿದರೆ ಸಾಕು, ಅದರಿಂದ ಹೊರಬರಲು ತುಂಬಾ ಕಷ್ಟ. ಅಂತರ್ಜಾಲದ ಕಪಿಮುಷ್ಟಿಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಅಡಗಿದೆ. ಇಂದು internet ಒಂದು ಅಗತ್ಯತೆ ಎಂದು ಬಳಸುವವರಿಗಿಂತ ಫ್ಯಾಷನ್ಗಾಗಿ ಬಳಸುವವರ ಸಂಖ್ಯೆಯೂ ಹೆಚ್ಚಾಗಿವೆ. ಇದರ ದುಷ್ಪರಿಣಾಮಗಳು ಎಷ್ಟರ ಮಟ್ಟಿಗಿವೆ ಎಂದರೆ ಜನರು ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ಬಳಕೆ ಮಾಡುವಷ್ಟು. ರಾತ್ರಿಯ ವೇಳೆ ಮಡದಿ ಮಕ್ಕಳನ್ನು ಬಿಟ್ಟು ಮಲಗುವ ಜನ ಇದ್ದಾರೆ, ಆದರೆ internet ಹೊಂದಿರುವ ಮೊಬೈಲ್ ಅನ್ನು ಬಿಟ್ಟು ಮಲಗುವ ಜನ ಇಂದಿಲ್ಲ. ಆತ್ಮೀಯ ಬಂಧುಗಳೇ, ಇವತ್ತಿನ ಆಧುನಿಕ ಯುಗದ ಯುವಕರ ಮನಸ್ಥಿತಿ ಹೇಗಿದೆ ಎಂದರೆ, I don't need a stable relationship but just need a stable internet connection ಎನ್ನುತ್ತಿದೆ ಇಂದಿನ ಯುವ ಜನಾಂಗ. ಸ್ನೇಹಿತರೆ, ಇವತ್ತಿನ ಯುವಕರು ನೀರು, ಹಸಿವು, ಆಹಾರ, ನಿದ್ರೆಯನ್ನು ಬಿಡಲು ಸಿದ್ಧರಿದ್ದಾರೆ, ಆದರೆ internet ಅನ್ನು ಬಿಟ್ಟಿರಲು ಅವರು ಸಿದ್ಧರಿಲ್ಲ. ಬಂಧುಗಳೇ, ಅವರ ಯೋಚನೆ a day without internet is like a year without a rain ಎನ್ನುವಂತಿದೆ. ಬಂಧುಗಳೇ, ಜೀವನವೇ ಒಂದು ಟೆಸ್ಟ್. ಅಂತರ್ಜಾಲದಿಂದಾಗಿ ನಮ್ಮ ಬದುಕಿಗೆ ನೋ ರೆಸ್ಟ್. ಅನಗತ್ಯವಾಗಿ ಅಂತರ್ಜಾಲ ಬಳಸುವುದು ವೇಸ್ಟ್. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ನನ್ನದೊಂದು ಚಿಕ್ಕ ರಿಕ್ವೆಸ್ಟ್, ಅಂತರ್ಜಾಲವನ್ನು ಹಿತಮಿತವಾಗಿ ಬಳಸುವುದು ಎಲ್ಲದಕ್ಕೂ the best ಎನ್ನುವುದು ನನ್ನದೊಂದು ಚಿಕ್ಕ ಸಲಹೆಯಾಗಿದೆ. ಒಂದು ಕೈಯಲ್ಲಿ ಅಂತರ್ಜಾಲ, ಇನ್ನೊಂದು ಕೈಯಲ್ಲಿ ಜೀವಜಾಲ, ಅಂದರೆ ಆರೋಗ್ಯ. ಯಾವುದು ಬೇಕು, ಎಷ್ಟು ಬೇಕು ನೀವೇ ನಿರ್ಧರಿಸಿ. ನೀವು ಹಾಗೆ ಬಳಸಿ, ನಿಮ್ಮ ಜೀವನವು ಸುಖಕರವಾಗಿರಲಿ. ನಾಗರಿಕತೆಯ ಪ್ರಗತಿಯಲ್ಲಿ ನಾವು ಗಮನಾರ್ಹ ದಾಪುಗಾಲನ್ನು ಇಡುತ್ತಿರುವಾಗ ಒಟ್ಟಾರೆಯಾಗಿ ಸಮಾಜದ ಒಳಿತಿಗಾಗಿ ನಾವು ಅಂತರ್ಜಾಲವನ್ನು ಬಳಕೆ ಮಾಡುವುದು ಮುಖ್ಯವಾಗಿದೆ. ವಿಜ್ಞಾನ ಬೆಳೆದಂತೆ ಇದರ ಜೊತೆ ಜೊತೆಯಲ್ಲಿ ಅಂತರ್ಜಾಲವು ಕೂಡ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಸಾಗಿದೆ. ಬಂಧುಗಳೇ, ಅತಿಯಾದರೆ ಅಮೃತವು ವಿಷವಾಗುತ್ತೆ ಎಂಬುದನ್ನು ನಾವೆಲ್ಲರೂ ಅರಿಯಬೇಕು. ಹಾಗಾಗಿ ಅಂತರ್ಜಾಲವು ಕೂಡ ಒಂದು ಚಾಕು ಇದ್ದ ಹಾಗೆ. ಆ ಚಾಕುವನ್ನು ಹಣ್ಣು ಕೊಯ್ಯಲು ಬಳಸಿದರೆ ಒಳ್ಳೆಯದು, ಕೈ ಕೊಯ್ಯಲು ಬಳಸಿದರೆ ಕೆಟ್ಟದ್ದು. ಹಾಗಾಗಿ ಅಂತರ್ಜಾಲವು ಕೂಡ ಒಳ್ಳೆಯದಕ್ಕೆ ಒಳ್ಳೆಯದು ಹೌದು, ಕೆಟ್ಟದ್ದಕ್ಕೆ ಕೆಟ್ಟದ್ದು ಹೌದು. ಇವುಗಳನ್ನು ಒಳ್ಳೆಯ ಕೆಲಸಗಳಿಗೆ ಮಾತ್ರ ಬಳಕೆ ಮಾಡೋಣ. ಇಲ್ಲವಾದರೆ ಅಂತರ್ಜಾಲವೆಂಬ ಮಾಯಾಜಾಲದ ಬಲೆಗೆ ಬಿದ್ದು ಹಾಳಾಗುವ ಸಾಧ್ಯತೆಗಳೇ ಹೆಚ್ಚಾಗಿವೆ ಎಂದು ಹೇಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು. ಜೈ ಹಿಂದ್.
ಒಂದು ಕಡಲಾಗಿ ನುಡಿಯೊಂದು ಹೊನಲಾಗಿ ಬಾನಂಗಳ ತಾಗಿ ಓಲಾಡಿದೆ.
ಪ್ರೌಢಶಾಲಾ ವಿಭಾಗದ ಭಾಷಣ ಸ್ಪರ್ಧೆಯ ಪ್ರಥಮ ಬಹುಮಾನ Aishwarya Kodli, ಜ್ಞಾನಗಂಗೋತ್ರಿ ಪ್ರೌಢಶಾಲೆ rajapur.
ಇವರಿಗೆ 15,000 ರೂಪಾಯಿಗಳ ನಗದು ಬಹುಮಾನ ಜೊತೆಗೆ 21ನೇ Satish Sugars Awards ಆಕರ್ಷಕವಾದ ಟ್ರೋಫಿ.
ತಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಗಾನದ ಧ್ವನಿಯು ನೀನೇ, ನಾಟ್ಯದ ತಾಳ ನೀನೇ,
ಗಾನದ ಧ್ವನಿಯು ನೀನೇ, ನಾಟ್ಯದ ತಾಳ ನೀನೇ,
ಆಟದ ಶಕ್ತಿಯು ನೀನೇ, ಪ್ರತಿಭೆಯ ದಾಹವು ನೀನೇ.
ಓ ಆಟದ ಶಕ್ತಿಯು ನೀನೇ, ಪ್ರತಿಭೆಯ ದಾಹ ನೀನೇ, ನಿನ್ನಿಂದ ಎಲ್ಲೆಲ್ಲೂ ಪ್ರತಿಭಾ ಪುರಸ್ಕಾರವೇ.
ಒಂದು ಕಡಲಾಗಿ ನುಡಿಯೊಂದು ಹೊನಲಾಗಿ ಬಾನಂಗಳ ತಾಗಿ ಓಲಾಡಿದೆ.
ಕಲೆಯೊಂದು ಕಡಲಾಗಿ ನುಡಿಯೊಂದು ಹೊನಲಾಗಿ ಬಾನಂಗಳ ತಾಗಿ ಓಲಾಡಿದೆ. ಹಲವಾರು ಮನಕ್ಕಿಂದು ಚೇತನದ ಸೆಲೆಯಾಗಿದೆ.